ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅರಣ್ಯ ಮಾರ್ಗವನ್ನು ಕ್ರಮಪಡಿಸಿದ್ದು ಎಂಬ ಎಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನಿಗೆ ಇನ್ನೂ ಪಟ್ಟಾಭಿಷೇಕವಾಗಿಲ್ಲ. ತಂದೆಯಾದ ದಶರಥನು ಭರತನಿಗೆ ರಾಜ್ಯವನ್ನು ಕೊಡುವುದಕ್ಕೆ ಒಪ್ಪಿದ್ದಾನೆ. ಆದರೆ ಸ್ವತಃ ಭರತನು ಆ ಸಿಂಹಾಸನವನ್ನು, ರಾಜ್ಯಾಧಿಕಾರವನ್ನು ತಿರಸ್ಕರಿಸಿ, ತನ್ನ ತಾಯಿಯ ಯೋಚನೆಯನ್ನೂ ಕೂಡ ತಿರಸ್ಕರಿಸಿ ಶ್ರೀರಾಮನನ್ನೇ ಪುನಃ ಹಿಂದಕ್ಕೆ ಕರೆತರುವನೆಂದು ಹೇಳಿ ಎಲ್ಲ ಅಯೋಧ್ಯವಾಸಿಗಳ ಅಯೋಧ್ಯಾವಾಸಿಗಳ ಹೃದಯ ಸಿಂಹಾಸನದಲ್ಲಿ ವಿರಾಜಿಸಿದ್ದಾನೆ. ಅಂತಹ ಭರತನು ಶ್ರೀರಾಮನನ್ನು ಕರೆತರುವ ಸಲುತ ಸುಲುವಾಗಿ ಚತುರಂಗ ಸೇನೆಯನ್ನು, ಎಲ್ಲ ಸಮಸ್ತ ರಾಜಪುರೋಹಿತಾದಿ ವಸಿಷ್ಠಾದಿ ಎಲ್ಲ ಮಂತ್ರಿ ಮಹೋದಯರನ್ನು ಕರೆದುಕೊಂಡು ಹೋಗುವೆನೆಂದು ಹೇಳಿದಾಗ ಸಕಲ ಶಿಲ್ಪಿಗಳು ಕೂಡಲೇ ಮುಂದುವರೆದು ಅಯೋಧ್ಯೆಯಿಂದ ಕಾಡಿಗೆ ಹೋಗುವ ಮಾರ್ಗವನ್ನು ಸುಗಮಗೊಳಿಸುತ್ತಿದ್ದಾರೆ. ಆಮೇಲೆ ಮಾರ್ಗದಲ್ಲಿರುವ ಹಳ್ಳ ತಿಟ್ಟುಗಳನ್ನು ತಿಳಿದು ತಮ್ಮ ವಿನಿಯೋಗಗಳಲ್ಲಿ ಚತುರರಾದ ದುರ್ಗದ ಪಾರುಪತ್ಯಗಾರರು, ಊಳಿಗದವರು, ಮರ ಕಡಿಯುವವರು ತಮ್ಮ ಊಳಿಗಕ್ಕೆ ತಕ್ಕ ಹಾಗೆ ಗುದ್ದಲಿ, ಕೊಡಲಿ, ಮಚ್ಚು, ಕತ್ತಿ, ಕಡಗತ್ತಿ, ಕುಡುಗೋಲು ಮೊದಲಾದ ಆಯುಧಗಳನ್ನು ತೆಗೆದುಕೊಂಡು ಶ್ರೀರಾಮನು ಹೋದ ಮಾರ್ಗದಲ್ಲಿದ್ದ ಕೊರಡು, ಕಿರುಗಡ ಮೊದಲಾದವನ್ನು ಸವರಿ ಹಳ್ಳ ತಿಟ್ಟುಗಳನ್ನು ಸಮವಾಗಿ ಮಾಡಿದರು. ಹೆಮ್ಮರದ ಕೊರಡು, ಕಿರುಗಡ ಬಳ್ಳಿಗಳನ್ನು ತೆಗೆದುಹಾಕಿ ಅಲ್ಲಲ್ಲಿದ್ದ ಗುಂಡುಕಲ್ಲುಗಳನ್ನು ಕೆಳಕ್ಕೆ ಉರುಳಿಸಿ ಅಲ್ಲಲ್ಲಿ ನೆರಳಾಗುವಂತೆ ಚಪ್ಪರಗಳನ್ನು ನಿರ್ಮಿಸಿದರು. ಸಣ್ಣ ದೊಡ್ಡ ಕಲ್ಲುಗಳನ್ನು ಚೂರ್ಣ ಮಾಡಿ ನೆಲ ನೆರಳು ನೀರು ಬಹಳವಾದ ಮಾರ್ಗದಲ್ಲಿ ಕಟ್ಟೆಯನ್ನು ಕಟ್ಟಿಸಿದರು. ನೀರಿಲ್ಲದ ಸ್ಥಳದಲ್ಲಿ ಕೊಳಗಳನ್ನು ಕಟ್ಟಿಸಿ ಅಲ್ಲಲ್ಲಿ ನಾನಾ ವಿಧವಾದ ಜಗಲಿಗಳನ್ನು ನಿರ್ಮಿಸಿದರು. ಪಯಣವಾಗಿ ನಿಲ್ಲುವ ಸ್ಥಳಗಳಲ್ಲಿ ಬಿಡಾರಗಳನ್ನು ಕಟ್ಟಿಸಿ ಬಿಡಾರದ ಗೋಡೆಗಳಿಗೆ ಹಾಲುಗಾರೆಗಳನ್ನು ಮಾಡಿಸಿದರು. ದಾರಿಯನ್ನು ಸುಲಭವಾಗಿ ಮಾಡಿದರು. ತಳಿರುಗಳಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ತೋರಣಗಳನ್ನು ಕಟ್ಟಿಸಿ ತೋರಣಗಳಲ್ಲಿ ರೇಕುಗಳನ್ನಿಟ್ಟು ಅಲಂಕರಿಸಿದರು. ಹೀಗೆ ಆ ಮಾರ್ಗವು ಎಲ್ಲಿ ನೋಡಿದರೂ ಮನೋಹರವಾಗಿ ಅಮರಾವತಿಯ ರಾಜಬೀದಿಯ ರೀತಿಯಲ್ಲಿ ಒಪ್ಪುತ್ತಿತ್ತು. ಭರತನು ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲಿ ಆ ಅಧಿಕಾರಿಗಳು ಉಪ್ಪರಿಗೆಗಳಿಂದಲೂ ಮೇಲುಕಟ್ಟುಗಳಿಂದಲೂ ಒಪ್ಪುತ್ತಿದ್ದ ಬಿಡಾರಗಳನ್ನು ನಿರ್ಮಿಸಿ ಕೋಟೆಗಳನ್ನು, ಕೋಟೆಯ ಬಾಗಿಲುಗಳಿಗೆ ಇಂದ್ರನೀಲ ರತ್ನಗಳಿಂದ ದ್ವಾರಬಂಧಗಳನ್ನು ನಿರ್ಮಿಸಿ ಅಲ್ಲಲ್ಲಿ ಪತಾಕೆಗಳನ್ನು ಕಟ್ಟಿಸಿ ಅಲಂಕಾರಗಳನ್ನು ಮಾಡಿಸಿದರು. ಭರತನ ಸೇನೆಯು ಗಂಗಾ ನದಿ ತೀರಕ್ಕೆ ಹೋಗಿ ಅಲ್ಲಿ ಸುಲಭವಾಗಿ ದಾಟಿ ಹೋಗುವ ಹಾಗೆ ಏರ್ಪಾಡನ್ನು ಆ ಅಧಿಕಾರಿಗಳು ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.